ಅಶಾಶ್ವತ ಮಾನವ ದೇಹಾಭಿಮಾನ, ಅತ್ಯಲ್ಪ ಸಮಯ, ಮೃತ್ಯುಲೋಕದ ಜೀವನ್ ಮರಣ, ತ್ರಿಗುಣಾಂತರ ಸುಖ ದುಃಖಗಳ ಸಂಕೋಲೆಯಾಗಿ ಫಲಾಫಲಗಳು, ಸತಿ, ಸುತ, ಭ್ರಾತೃ, ಬಂಧು, ಸಕಲ ಐಶ್ವರ್ಯ ಭೋಗ.
ಇಲ್ಲ ಬಿಡೋಣ, ಬರ್ತತ್ ಬಿಡು.
ಮರಣ ಸಮಯ ಇದೇ, ಇದೇ ರುದ್ರಭೂಮಿ, ಗತಿ ಜೀವಿಗಳ ಸ್ವತಂತ್ರ ಭೂಮಿ, ಮೃತ್ಯುವಿಗೆ ತುತ್ತಾದ ನರಕಳೆ ಬರಹಗಳನ್ನು ನೂಕಿಟ್ಟ ಪ್ರೇತ್ರ ಭೂಮಿ, ನನ್ನ ಸದಯರ ಶತದೇಹಗಳನ್ನು ನೂಕಿಟ್ಟ ಪವಿತ್ರ ಭೂಮಿ.
ಯಾಕೆ ಬರ್ತಾರಲ್ಲ?
ಇಂದು ನಾನು ಅಪೂರ್ವ ಕಾಣಿಕೆಯಾಗಿ ಸಲ್ಲಿಸುವ ಪುಷ್ಪಾಂಜಲಿ ಸ್ವೀಕರಿಸಿ, ಸ್ವೀಕರಿಸಿ ನನ್ನ ಹತಭಾಗ್ಯ ಸೋದರೇ, ನನ್ನನ್ನು ಆಶೀರ್ವದಿಸಿ. ಈ ವಸುಂಧರ ಸ್ಥಳ ಗರ್ಭದಲ್ಲಿ ನಿರ್ಭಯವಾಗಿ ನಿದ್ರಿಸುವ ಪುರುಷರೇ, ತಿಷ್ಟಿಸಿ ನೋಡಿ. ಈ ಗಾಂಧಾರ ಕುಲ ಅಳಿಸಿದ ವಿಷಜಂತುಗಳ ಕಗ್ಗೊಲೆ ಮಾಡಲು ನನ್ನನ್ನು ಸಹಕರಿಸಿ.
ಇಲ್ಲ ಬಿಡೋಣ, ಅದು ಬರ್ಬೇಕು ಅದು.
ನಿಮ್ಮಗಳ ಮೃಗ ಬೇಟೆಯಾಡಿದ ಕುರುಕುಲ ರುಂಡಮಾಲೆಗಳನ್ನ ಧರಿಸಿ ಕುರುಕುಲ ರುಂಡ ಮುಂಡಗಳನ್ನ ಹೂ ಚಲಿದಂತೆ ಎರಚಿ ಬಿಡುತ್ತೇನೆ ದುರ್ಯೋಧನ. ಹಸ್ತಿನಾವತಿಯ ಸಾಮ್ರಾಜ್ಯ ಲಕ್ಷ್ಮಿಯ ಕಣ್ಣಲ್ಲಿ ರಕ್ತ ಸುರಿಸುವಂತೆ ಮಾಡಿ ಚಿತಾಗ್ನೆಯ ಭಸ್ಮರಾಶಿ ಗಂಗೆಯಲ್ಲಿ ಕಲಸಿ ನಿಮ್ಮಗಳಿಗೆ ತರ್ಪಣ ಬಿಟ್ಟಿಲ್ಲ. ನನ್ನ ಹೆಸರು ಗಾಂಧಾರ ಕುಲೋದ್ಭವ ಶಕುನಿಯೇ ಅಲ್ಲ. ಅಖಿಲ ಮಂಡಲ ದಿಕ್ಭ್ರಮೆಗೊಳಿಸುವ ರೋಮಾಂಚನ ಕಥಾಭಾಗವೊಂದನ್ನು ರಚಿಸುತ್ತೇನೆ. ಲೆಕ್ಕವಿಲ್ಲದ ಪ್ರಾಣಬಲಿ ಲಕ್ಷ ಲಕ್ಷವಾಗಿ ಆಹುತಿಗೊಂಡು ಕೊನೆಗೂ ನಿನ್ನ ತುಚ್ಛ ಪ್ರಾಣವನ್ನ ರಕ್ಷಿಸಿಕೊಳ್ಳದೆ ಬಿಲ ಬಿಲನೆ ಒದ್ದಾಡಿ ಸಾಯಬೇಕು. ದ್ರೋಹಿ, ಪಾತಕೆ, ನರಕಿರಾತಕ, ನಿನ್ನ ಕುಲಕೋಟಿಯೇ ನೆಲಸಮ. ಸೆ ಎಂಬ ಕಿಡಿಹಿ ನಿನ್ನ ದರೆಗೋ ಲಾಡಿಸದೆ ಬಿಡಚಲವ, ಸೆ ಎಂಬ ಕಿಡಿಹಿ ನಿನ್ನ ದರೆಗೋ ಲಾಡಿಸದೆ ಬಿಡಚಲವ. ಆ ನಿನ್ನ ಕುರುವಂಶದಾನ, ಆ ನಿನ್ನ ಕುರುವಂಶದಾನ ಏನಾದರೂ ದಹಿಸದೆ ಬಿಡನು ಏಡಿ ಸದಯರ ಕೊಂದೆಯ ದ್ರೋಹಿ. ಅಂದೇ ಶಕುನಿ ಶಪಥವ ಮಾಡ್ದ ದಗ್ಧ ಮಾಡಿದನ ದಾಹ ಮಣಿಪ, ದಗ್ಧ ಮಾಡಿದನ ದಾಹ ಮುಡಿತ ಮಡಿದ ಹೃದಯ ಚಿರ ಶಾಂತಿಯ ಗೊಳಿ. ಸೆ ಎಂಬ ಕಿಡಿಹಿ ನಿನ್ನದರೆಗೋ ಲಾಡಿಸದೆ ಬಿಡೆ ಚಲವ, ಬಿಡೆ ಚಲವ, ಬಿಡೆ ಚಲವ, ಬಿಡೆ ಚಲವ. ಮನಸ್ಸಿನ ದುಸ್ಸಾಹ ಚಿಂತಾಗ್ನೆಯಿಂದ ನನ್ನೀ ದೇಹವೇ ದಹಿಸುತ್ತಿದೆ. ದುರ್ಯೋಧನ, ನಿನ್ನ ಕತ್ತಲೆಯ ದಿಗಂತದ ಪಾತಾಳ ಕಾರಗೃಹವನ್ನು ನಾನಿನ್ನು ಮರೆತಿಲ್ಲ. ನನ್ನ ನೂರು ಜನ ಸಹೋದರರನ್ನ ಬಂಧನದಲ್ಲಿಟ್ಟು ದಿನಕ್ಕೆ ಒಂದು ಉಡಿ ಅನ್ನ ಒಳ್ಳೆ ನೀರನ್ನು ಕೊಡುತ್ತಿದ್ದೆ. ಆ ಇಡೀ ಕೂಳನ್ನ ನನ್ನ ಸಹೋದರರು ನಿರಾಹಾರವಾಗಿ ಧಾರೆ ಎರೆದು ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಅನ್ನ ನೀರು ಅನ್ನ ನೀರು ಎಂದು ಗೋಗರಿಯುತ್ತಾ ಮೃತರಾದರು. ಅವರ ಮೃತದೇಹದ ಚಿರಶೂನ್ಯ ದೃಷ್ಟಿ ಈಗಲೂ ಸಿಡಿಲಂತೆ ನನ್ನ ಹೃದಯವನ್ನು ಭೇದಿಸುತ್ತಿದೆ. ಗುರು ರಕ್ತ ಅಶಸ್ತ್ರಧಾರೆಯಿಂದ ಪುನಃ ಉಜ್ಜೀವನಗೊಳಿಸಿದೆ. ಅದು ಅದು ನನ್ನ ಸಹೋದರರ ಆರ್ತನಾದ. ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮ ವಿರಾಜನ ಮಾಡುವೆನು.
ಏಯ್ ಏಯ್, ಕಡೆ ಬಾ, ಕಡೆ ಬಾರ.
ಕೌರವೇಶ್ವರ, ಸಾಲು ದೀಪಗಳ ಸೋಲು ಕಂಬಗಳ ಮಧ್ಯೆ ತೂಗು ಮಂಚದ ಮೇಲೆ ನಿದ್ರಿಸುತ್ತಿರುವ ದ್ರೋಹಿ, ನರಕದ ಭಯಾನಕ ಹಿಂಸೆಗಿಂತ ಈ ಮಹಾಭಾರತದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆ ಅತಿ ಅತಿ ಭಯಾನಕವೆನಿಸುವುದು.
ಏಯ್ ಏಯ್, ಇನ್ಯಾವನು?
ತಾಯಿಯ ಕಣ್ಣೀರಿನಿಂದ ದೂರ, ಗುರು ಹಿರಿಯರ ರಕ್ತ ಕಳಂಕಿತನಾಗಿ ಪುತ್ರ ಶೋಕದಿಂದ ಹಂಬಲಿಸುತ್ತಿರುವ ನಿನಗಾಗಿ ನರಕದ ಮಾರ್ಗವನ್ನೇ ಹಿಡಿವೆನು. ಕುರುಕುಲದ ಕುಂಜೆ, ಇನ್ನು ಹಿಡೀತೋ ನಿನಗೆ ಆ ಜನ್ಮ ಶನಿಯ. ಧನ್ಯವಾದಗಳು.